ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಮ್ಮ ಮನೆಯಲ್ಲಿ ಖಾರದ ಪುಡಿಗಳನ್ನ ಮಾಡ್ತಾಯಿದ್ದೀವಿ. ನಾನು ಈ ವಿಡಿಯೋದಲ್ಲಿ ಯಾವ ಖಾರದ ಪುಡಿ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ನಮ್ಮಜ್ಜಿ ಒಂದು ಹಾಡು ಹೇಳಿದ್ದಾರೆ, ಅದನ್ನು ಕೇಳಿಕೊಂಡು ಬನ್ನಿ.
ಮನ್ಗಿದೆಯ ಮಾದವಣ್ಣ ಕೈ ಸರ್ಸ ನಡುತ್ತವೆ ಶೋಭನ ಬಂದಿರೆ. ಅತ್ತಿ ಮನ್ಗಿದೆಯ ಮಾದವಣ್ಣ, ಉಪ್ಪಲ್ಕೆ ನೀರು ಕುಳಸಿ ಕಾದರೆ ಶೋಭನ ಬಂದಿರೆ. ಎರಿಗಿರಿ ಎಣ್ ಎಣ್ ಎಡೆಯ ಮೈಗೆ ಚಿಕ್ಕ ಕೊರೆ ಬನ್ನಿ, ಚಿಕ್ಕ ಮುತ್ತೆಯರು ಬನ್ನಿ ಶೋಭನ ಬಂದಿರೆ. ಎರಿಗಿರಿ ಎಣ್ಣ ನೀ ಎಳೆ ಮೈಗೆ ಕಳಸ ಕನ್ನಡಿ ಸಹಿತ ಅರಸು ಮಕ್ಕಳು ಸಹಿತ ಶೋಭನ ಬಂದಿರೆ. ಬಳೆ ಸಹಿತ ಬಾಳೆ ಗೊನೆ ಸಹಿತ, ಬಳೆ ಸಹಿತ ಬಾಳೆ ಗೊನೆ ಸಹಿತ, ನೆಲ್ಲಮ್ಮ ಸರಸ್ವತಿ ನೆಲ್ಲಂಚನ ಮರಿಯೋಳೆ ಶೋಭನ ಬಂದಿರೆ. ನಿಲುಗೋಡೆ ಮೇಲೆ ಕಾಮಧೇನು, ನಿಲುಗೋಡೆ ಮೇಲೆ ಕಾಮಧೇನು ಕೌದಂಗೆ ಶೋಭನ ಬಂದಿರೆ. ಎತ್ತ ಹೋದಮ್ಮ ಮತಿ ಬಾರೋ, ತೋಟದಲ್ಲಿ ಹುಟ್ಟೋದು ತೋಟದಲ್ಲಿ ಬೆಳೆಯೋದು ಶೋಭನವೇ. ತೋಟದಲ್ಲಿ ಪಾಲಿ ತಿರುಗೋದು, ತೋಟದಲ್ಲಿ ಪಾಲಿ ತಿರುವುದು ಇಳೆದರೆ ಶೋಭನ ಬನ್ನಿರೆ. ಕನ್ನೆ ತಂದಿರು ಸೇ ಕಳಸಕ್ಕೆ, ಅಂಗಡಿಯಲ್ಲಿರುವುದು ತಕಡಿಯಲ್ಲಿ ತೂವುದು ಶೋಭನವೇ. ಕೆಂಡಕ್ಕಾಕಿದರೆ ಘಮ ಘಮ, ಕೆಂಡಕ್ಕಾಕಿದರೆ ಘಮ ಘಮ ಸಾಮರಾಣಿ ಶೋಭನ ಬಂದಿರೆ.
ಕೇಳಿದ್ರಲ್ವಾ ನಮ್ಮ ಅಜ್ಜಿ ಹಾಡನ್ನು? ಇವತ್ತು ನಮ್ಮನೇಲಿ ಮಾಡ್ತಾ ಇರೋ ಪೌಡರ್ ವಾಂಗಿಬಾತ್ ಪೌಡರ್. ಈ ಪೌಡರ್ನ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕಿ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಧನಿಯಾ ಎರಡು ಲೋಟ ತಗೊಂಡು ಚೆನ್ನಾಗಿ ಹುರ್ಕೋಬೇಕು. ನಂತರ ಉದ್ದಿನಬೇಳೆ ಒಂದುವರೆ ಲೋಟ, ಅದನ್ನು ಅಷ್ಟೇ ತು ಚೆನ್ನಾಗಿ ಕೆಂಪಗಾಗುವಂಗೆ ಹುರಿಬೇಕು. ಮತ್ತು ಎರಡು ಲೋಟ ಕಡಲೆಬೇಳೆ, ಈ ಮೂರನ್ನು ಚೆನ್ನಾಗಿ ಹುರ್ಕೊಬೇಕು. ಮತ್ತು ಮೂರು ಸ್ಪೂನ್ ಜೀರಿಗೆ, ಮೂರು ಸ್ಪೂನ್ ಮೆಣಸು ಹಾಕಬೇಕು. ಏಲಕ್ಕಿ ಒಂದು ಐದು ಹಾಕಬೇಕು. ಲವಂಗ ಒಂದು ಒಂಬತ್ತು, ಚಕ್ಕೆ ಒಂದು ಏಳು ಪೀಸು, ಮತ್ತು ಜಾಪತ್ರೆ ಒಂದು ಐದು ಹಾಕಿ ಇದೂ ಅಷ್ಟೇ ಚೆನ್ನಾಗಿ ಕೆಂಪಗಾಗುವಂಗೆ ಹುರಿಬೇಕು. ಮೆಂತ್ಯ ಮೆಂತ್ಯ ಒಂದು ಅರ್ಧ ಸ್ಪೂನು ಹಾಕಿ ಇದನ್ನೆಲ್ಲ ಕ್ಲೀನಾಗಿ ಹುರಿಬೇಕು. ಇದಕ್ಕೆ ಸ್ವಲ್ಪ ಜಾಕಾಯಿನ ಕೆಚ್ಚಿ ಪುಡಿ ಮಾಡಿ ಒಂದು ಅರ್ಧ ಸ್ಪೂನ್ ಅಥವಾ ಒಂದು ಸ್ಪೂನಷ್ಟು ಈ ಫ್ರೈ ಮಾಡ್ತಿ ಮಾಡಿರ್ತೀವಲ್ಲ ಮಸಾಲೆ, ಅದಕ್ಕೆ ಹಾಕ್ಕೊಬೇಕು. ಅದಕ್ಕೆ ಮಿಕ್ಸ್ ಮಾಡಿದ್ಮೇಲೆ ನೆಕ್ಸ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಇನ್ನೂರು ಗ್ರಾಮಷ್ಟು, ಅದನ್ನು ಅಷ್ಟೇ ಚೆನ್ನಾಗಿ ಕೆಂಪಗಾಗುವಂಗೆ ಹುರಿಬೇಕು. ಮುರಿದು ಮುರಿದ್ರೆ ಪಟ್ ಅಂತ ತಕ್ಷಣ ಮುರಿಬೇಕು. ಆ ಥರ ಎಲ್ಲವನ್ನು ಫ್ರೈ ಮಾಡಿ ಪುಡಿ ಮಾಡಿಸ್ಬೇಕು. ನೀವು ಮನೇಲಾದರೂ ಮಾಡ್ಕೋಬೋದು ಮಿಕ್ಸಿನಲ್ಲಿ ಅಥವಾ ಮಿಲ್ನಲ್ಲಾದ್ರು ಮಾಡಿಸ್ಬೋದು. ನೋಡಿ, ಈ ಥರ ನಮ್ಮ ಮನೆ ವಾಂಗಿಬಾತ್ ಪೌಡರ್ ಬಂದಿದೆ. ಇದನ್ನು ನಾವು ಮನೆಯಲ್ಲಿ ವಾಂಗಿಬಾತ್ ಮಾಡೋದಕ್ಕೆ ಬಳಸಿದ್ರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನು ಹೇಳ್ತೀನಿ.